ಅಂದ್ರೆ ನಾವು ಕೂಡ ಏನಾಗಿಬಿಟ್ಟಿವಿ ಅಂದ್ರೆ, ನಮ್ಮತನವನ್ನ ನಾವು ಮರೆತು ಹೆಸರಿಗಷ್ಟೇ ರೈತರು, ಹೆಸರಿಗಷ್ಟೇ ಸಾವಯವ ರೈತರನ್ನಾಗಿದ್ದೀವಿ. ಮರಳಿ ನಾವು ಹೋಗಬೇಕು. ಅದಕ್ಕೆಲ್ಲ ಎಂತ ಒಂದು ದೈವ ಅಂದ್ರೆ ಎತ್ತಲದೊಡ್ಡಿ ಶ್ರೀಗಳು. ಸುಮ್ಮನೆ ಅವರು ಜೋಳಿಗೆ ಇಕ್ಕೊಂಡು ಹೋದ್ರೆ ಆರಾಮ್ ಇನೋವಾ ಕಾರ್ನಾಗ ಮೆರಿಬೋದಾಗಿತ್ತು. ನಮ್ಮಂತ ಹುಚ್ಚುಕೋಡಿಗಳ ಕೈಯನ್ನು ಹೊಲ ಹೊಲ ಮನೆ ಮನೆ ಅಡ್ಡಾಡಕತ್ತಾರೆ ಅಂದ್ರೆ ನಾವು ತಿಳ್ಕೊಳ್ಬೇಕು. ಇದು ಹಾಸ್ಯಾಸ್ಪದ ಅನ್ಸ್ಬೋದು ನಿಮಗೆ. ಅವ್ರು ಯಾಕೆ ಬರಕತ್ತಾರಂದ್ರೆ ನಮ್ಮ ಪೀಳಿಗೆಯನ್ನು ಉಳ್ಸಕ್ ಬರಕತ್ತಾರ ಅವ್ರು. ನಮ್ಮ ಸಲುವಾಗಿ ಬಂದಿಲ್ಲ ಅವರು. ನಮ್ಮ ಮುಂದಿನ ಪೀಳಿಗೆ, ನಮ್ಮ ದೇಶದ ಮುಂದಿನ ಪೀಳಿಗೆ ಉಳಿಬೇಕಂದ್ರೆ ನಾವೇನ್ ಮಾಡಬೇಕು? ಇವತ್ತು ನಾವು ಅಷ್ಟೇ ಹೇಳ್ತೀವಿ, ನಮ್ಮ ತಾತ 100 ವರ್ಷ ಬದುಕಿದ್ದ, ನಮ್ಮ ಮುತ್ತಾತ 120 ವರ್ಷ ಬದುಕಿದ್ದ, ನಮ್ಮ ಅಪ್ಪ 80 ವರ್ಷ ಬದುಕಿದ್ದ. ನಾವು 60ಕ್ಕೆ ಎಗರಿ ಹೋಗ್ತೀವಿ, ನಮ್ಮ ಮಕ್ಕಳು 30ಕ್ಕೂ ಇರಂಗಿಲ್ಲ. ಅದಕ್ಕೆ ನಾವು ಆಹಾರ ಪದ್ಧತಿ ಬದಲು ಮಾಡಬೇಕು. ಆಹಾರ ಪದ್ಧತಿ ಬದಲು ಮಾಡ್ಬೇಕಂದ್ರೆ ಅದು ಆನ್ಲೈನ್ ಸಿಗೋದಲ್ಲ. ನಮ್ಮ ವ್ಯವಸಾಯ ಪದ್ಧತಿಯನ್ನು ನಾವು ಬದಲು ಮಾಡಿಕೊಳ್ಬೇಕು. ನಾವು ಕೃಷಿಯಲ್ಲಿ ನಾವು ಬರೇ ವೈವಿಧ್ಯತೆಯ ಜೊತೆಗೆ ನಮ್ಮ ಒಂದು ನಿಜವಾದ ಒಂದು ಕೃಷಿ ಪದ್ಧತಿ ಬರಬೇಕು. ನಾವು ಮೊದಲಿನ ಕೃಷಿ ಪದ್ಧತಿಗೆ ಹೋಗಬೇಕು. ಒಂದು ಎಕರೆಯಲ್ಲಿ ಎಲ್ಲಾ ನಮೂನಿ ಬೆಳೆ, ನಮ್ಮ ಮನೆಗೆ ಬೇಕಾದಂತ ಹಣ್ಣು, ತರಕಾರಿ, ಕೆಲವೊಂದು ಅವಾಗ ಹಿಂದಕ್ಕೆ ಬೆಳೀತಿದ್ರು, ಚಳಂಬ್ರಿಕಾಯಿ ಅಥವಾ ಸೋರೆಕಾಯಿ, ಕಲ್ಪಟ್ಲಿಕಾಯಿ, ಇಂಥವೆಲ್ಲ ಅಂದ್ರೆ ಹಂಗಂದ್ರೆ ಏನು ಅಂತ ಕೇಳ್ತಾರೆ ನಮ್ಮ ಮಕ್ಕಳು. ಕೆಲವು ನೋಡೇ ಇಲ್ಲ ಅವನ್ನ. ನಾವ್ ಯಾಕಂದ್ರೆ ಬರೀ ಚಪ್ರಕಾಯಿ ಎಲ್ಲಿ ಬೇಕಲ್ಲಿ ಇಳೆ ಬಿಡ್ತಿದ್ವಿ, ಗಾಣದ ಮನೆಗೆ ಎಲ್ಲಿ ಬೇಕಲ್ಲಿ ಇಳೆ ಬಿಟ್ಟು ಬೆಳಿತಿದ್ರು. ತುಪ್ರೆಕಾಯಿ ಅವು ಇವು ಇವು ಅಂತ ಎಲ್ಲವು ಅವೆಲ್ಲ ಪದ್ಧತಿಗಳು ಹೋಗ್ಬಿಟ್ಟವ ಈಗ. ಈಗ ಹೆಂಗಾಗೈತಂದ್ರ ಸಿಟಿ ಒಳಗ ಅಣಬೆ, ತಿಪ್ಪೆ ಬೆಳೆಂತ ಅಣಬೆಯನ್ನು ಸಹಿತ ಸಾವಿರಾರು ರೂಪಾಯಿ ಕೊಟ್ಟು ತಿಂತಾರ. ಏ ಅಣಬೆ ತಿನ್ನಕ್ ಹೋಗಿ ಅಂತಾರ. ನಮ್ಮ ತಿಪ್ಪೆ ಮಶ್ರೂಮ್ ನೋಡಿ ಹೆಸರು. ಅಂದ್ರೆ ಇದೆಲ್ಲ ಏನು? ಇದೆಲ್ಲ ಏನು? ನಾವು ನಮ್ಮತನ ಬಿಟ್ಟಿವಿ. ನಾವು ನಮ್ಮತನ ಬಿಟ್ಟಿದ್ದಕ್ಕೆ ಇವತ್ತು ದೊಡ್ಡ ದೊಡ್ಡ ಶ್ರೀಮಂತರು MLA MPಗಳು ಮನೆಯಾಗ ಪೂಜೆ ಮಾಡಕ್ ಆಕಳ ಕಟ್ಕೊಳಕತ್ತಾರ. ನಾವು ಮನೆಯಾಗಿದ್ದನ್ನ ದರಿದ್ರ ಲಕ್ಷ್ಮಿ ಅಂತ ಹೊರಗಿಟ್ಟಿವಿ, ನಾವು ದರಿದ್ರಗಳಾಗಿವಿ. ನಾವು ಒಳ್ಳೆ ಏನಂದ್ರೆ ಹೃದಯ ಶ್ರೀಮಂತರಾಗಬೇಕು, ಈ ನಾಡಿನ ಅನ್ನದಾತರಾಗಬೇಕು. ಅದಕ್ಕಿಂತ ಮುಖ್ಯವಾಗಿ ನಮ್ಮ ಮುಂದಿನ ನಮ್ಮ ಮನೆಯ ಪೀಳಿಗೆಯನ್ನು ಬದುಕಬೇಕು, ಅನ್ನದಾತರಾಗಬೇಕು. ನಾವು ನಮ್ಮ ಸಾವಯವ ಕೃಷಿಯತ್ತ ಹೊರಳಬೇಕು. ನಮ್ಮ ಮನೆಯ ಕಡೆಗೆ ನಮ್ಮ ಹೊಲ ಇಲ್ಲ ಏನಿಲ್ಲ ಅಂದ್ರೆ ಸಹಿತ ನಮ್ಮ ಮನೆಯ ಅಂಗಳದಲ್ಲಿ ನಾಲ್ಕು ಗಿಡ ಅಂತಂದು ದಾರಿ ಬಿದ್ದದ್ದು ಯಾವ್ದೋ ಪುಣ್ಯಾತ್ಮರದ ಸಗಣಿ ತಂದು ಹಾಕಿ ಬೆಳೆಸುವಂತ ಒಂದು ಅಷ್ಟು ಮನಸ್ಸು ಮಾಡಬೇಕು. ಇವತ್ತು ಬೆಂಗಳೂರು ಸಿಟಿ ಎಲ್ಲ ಕಡೆ ನೋಡ್ಬೇಕು, ಮಾಳಿಗೆ ಮೇಲೆ 4-4 ಎಕರೆ ತೋಟ ಮಾಡಿದಂಗೆ ಮಾಡಿರ್ತಾರೆ. 4 ಎಕರೆ ತೋಟದಾಗ ಬೆಳೆಯಂತ ರೈತನ 30-40 ಜಾಗ ಮಾಳಿಗೆ ಮೇಲೆ ಬೆಳಿತಾರೆ. ನಾವು 4 ಎಕರೆ ಹೊಲ ಇದ್ರು ಬೀಳು ಬಿಟ್ಕೊಂಡು ಆರಾಮ್ ಮುಖಂದು ಒಂದ್ ಎಕರೆ ಹೊಲ ಇರ್ತಾ ಒಂದು ಕೂಲಿಗಳನ್ನ ಕರ್ಕೊಂಡು ಎಣ್ಣೆ ಪಂಪ್ ಹಾಕ್ಯಂದು ಅವ್ನಿಗೆ 200 ರೂಪಾಯಿ 300 ಕೂಲಿ ಕೊಟ್ಟು 100 ರೂಪಾಯಿ ನಾಷ್ಟ ಮಾಡಿಸಿ ಒತ್ತು ಮನೆಗೆ ಬಂದು ಅವ ಒಂದು ಅಂಗಿ ಬಿಚ್ಚಿ ಗಿಡಕ್ಕೆ ಮಕ್ಕಂತೀವಿ ನಾವು. ರೈತರ, ನಾವು ರೈತರನ್ನ ನಾಚಿಕೆ ಬರಕತ್ತೈತಿ ಎಲ್ಲರೂ. ಹಾಗಾಗಿ ನಾವು ಏನಂದ್ರೆ ಮರಳಿ ಗೂಡಿನತ್ತ ಹೋಗ್ಬೇಕು. ಅಕ್ಕರು ಹೇಳಿದ್ರು, ಬಹಳ ಚಂದ ಹೇಳಿದ್ರು, ಹೆಣ್ಮಕ್ಳಿಲ್ಲ ಅಂತೇಳಿ. ನಾವು ಇವತ್ತು ಸಿಂಧನೂರು ತಾಲೂಕಿನ ವಿಶೇಷವಾಗಿ ಏನು ನಮ್ಮದು ನೆಲ್ಲಿನ ಭತ್ತದ ಬೆಳೆಯನ್ನು ಬದುಕಕತ್ತೀವಲ್ಲ, ಅವರೆಲ್ಲರೂ ಬದುಕದು ಏನಂದ್ರೆ ಮಹಿಳೆಯರ ಶ್ರಮದಿಂದ ಮಾತ್ರ. ಇವತ್ತು ಆ ಹೆಣ್ಮಕ್ಳು ಏನಾರು ಹಚ್ಕೊಡ್ಲಿಕ್ರ, ಆ ಹೆಣ್ಮಕ್ಳು ಏನಾರ ಕಳೆ ತೆಗಿಕೊಡ್ಲಿಕ್ರ ನಮಗೆ ತಿನ್ನಕ ಅನ್ನಲ್ಲ, ಮಣ್ಣು ಸಹಿತ ಸಿಗ್ತಿದ್ದಿಲ್ಲ.
ಸ್ಥಿತಿ ನಮಗೆ ನಿರ್ಮಾಣ ಆಗಿದೆ. ದಯವಿಟ್ಟು ನಾವೆಲ್ಲ ಏನಂದ್ರೆ ನಿಜವಾದ ಶ್ರಮ ವಹಿಸಿ ನಿಜವಾದ ಅನ್ನದಾತರಾಗುವುದರ ಮೂಲಕ ಕೃಷಿಯನ್ನ ಉಳಿಸೋಣ, ಕೃಷಿಯನ್ನ ಬೆಳೆಸೋಣ, ಅದ್ರ ಜೊತೆಗೆ ನಮ್ಮ ನಾಡು, ನಮ್ಮ ಕುಟುಂಬವನ್ನ ರಕ್ಷಿಸೋಣ ಅಂತ ಹೇಳಿ ನನ್ನ ನಾಲ್ಕು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಅನ್ನದಾತ.